ನಮಸ್ಕಾರ. ರಾಮಾಯಣ ನಮ್ಮ ಸಂಸ್ಕೃತಿಯ ಒಂದು ಬಹುದೊಡ್ಡ ಆಧಾರ ಸ್ತಂಭ ಅಲ್ವಾ? ಸಾವಿರಾರು ವರ್ಷಗಳಿಂದ ನಮ್ಮ ಬದುಕಿನ ಭಾಗವಾಗಿದೆ.
ಹೌದು, ಖಂಡಿತ. ಕೇವಲ ಒಂದು ಹಳೆಯ ಕಥೆಯಲ್ಲ ಇದು.
ಇವತ್ತು ನಾವು ರಾಮಾಯಣದ ಸಂಕ್ಷಿಪ್ತ ಕಥಾನಕ ಆಧಾರದಲ್ಲಿ ಈ ಮಹಾಕಾವ್ಯದ ಕೆಲವು ಮುಖ್ಯ ಘಟ್ಟಗಳನ್ನ ನೋಡೋಣ. ಅದರ ಹಿಂದಿನ ಅರ್ಥಗಳನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಆಗ್ಬಹುದು. ರಾಮಾಯಣ ಅಂದ್ರೆ ಪ್ರೀತಿ, ಕರ್ತವ್ಯ, ತ್ಯಾಗ, ಧರ್ಮ ಅಧರ್ಮದ ನಡುವಿನ ಹೋರಾಟ. ಆ ಕಥಾನಕದ ಮೂಲಕ ಅದರ ಸಾರವನ್ನು ಹಿಡಿಯೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಕಥೆ ಶುರುವಾಗೋದು ಅಯೋಧ್ಯೆಯಿಂದ. ರಾಜ ದಶರಥ, ಅವನ್ಗೆ ಸಂತಾನ ಇರ್ಲಿಲ್ಲ ಅಂತಾರಲ್ಲ.
ಹೌದು, ದಶರಥ ಮಹಾರಾಜನಿಗೆ ಮೂರು ರಾಣಿಯರಿದ್ರು. ಕೌಸಲ್ಯೆ, ಕೈಕೇಯಿ, ಸುಮಿತ್ರೆ. ಆದರೂ ಮಕ್ಕಳಿರಲಿಲ್ಲ. ಅದಕ್ಕೋಸ್ಕರ ಅವನು ಒಂದು ವಿಶೇಷ ಯಾಗ ಮಾಡ್ದ, ಪುತ್ರಕಾಮೇಷ್ಟಿ ಅಂತ.
ಪುತ್ರಕಾಮೇಷ್ಟಿ ಅಂದ್ರೆ?
ಅಂದ್ರೆ ಮಕ್ಕಳ ಪ್ರಾಪ್ತಿಗಾಗಿ ಮಾಡೋ ಪವಿತ್ರ ಯಾಗ, ವೈದಿಕ ಕ್ರಿಯೆ ಅದು, ದೇವತೆಗಳ ಅನುಗ್ರಹ ಪಡೆಯೋಕ್ಕೆ.
ಆ ಯಾಗದ ಫಲ ಏನಾಯ್ತು?
ಯಾಗದ ಫಲವಾಗಿ ದೇವತೆಗಳ ಆಶೀರ್ವಾದದಿಂದ ನಾಲ್ಕು ಗಂಡು ಮಕ್ಕಳು ಹುಟ್ಟಿದರು. ಕೌಸಲ್ಯೆಗೆ ರಾಮ, ಕೈಕೇಯಿಗೆ ಭರತ, ಮತ್ತೆ ಸುಮಿತ್ರೆಗೆ ಲಕ್ಷ್ಮಣ, ಶತ್ರುಘ್ನ ಅಂತ.
ನಾಲ್ವರಲ್ಲಿ ರಾಮನೇ ಹಿರಿಯವನು. ಅವನ ಬಗ್ಗೆ ನಮ್ಮ ಮೂಲ ಏನ್ ಹೇಳುತ್ತೆ? ಅವನ ವ್ಯಕ್ತಿತ್ವ ಹೇಗಿತ್ತು?
ರಾಮ ಹುಟ್ಟಿನಿಂದಲೇ ವಿಶೇಷ ಗುಣಗಳನ್ನು ಹೊಂದಿದ್ದ. ಬರೀ ಹಿರಿಯ ಮಗ ಅಲ್ಲ, ತುಂಬ ಸದ್ಗುಣಿ, ಧೈರ್ಯಶಾಲಿ, ಎಲ್ಲರಿಗೂ ಬೇಕಾದವನು.
ಹೌದಾ?
ಹೌದು. ದಯೆ, ಶಿಸ್ತು, ಸತ್ಯ ಹೇಳೋದು, ಧೈರ್ಯ ಇವೆಲ್ಲ ಅವನಲ್ಲಿತ್ತು. ಅದಕ್ಕೆ ಅವನು ಬರೀ ರಾಜಕುಮಾರ ಅಲ್ಲ, ಒಬ್ಬ ಆದರ್ಶ ವ್ಯಕ್ತಿ. ಪ್ರಜೆಗಳ ಕಷ್ಟಕ್ಕೆ ಸ್ಪಂದಿಸೋದು, ಗುರು ಹಿರಿಯರನ್ನ ಗೌರವಿಸೋದು.
ಓ, ಅದಕ್ಕೇನಾ ಮರ್ಯಾದಾ ಪುರುಷೋತ್ತಮ ಅಂತ ಕರೆಯೋದು?
ನಿಜ, ಅದೇ ಕಾರಣಕ್ಕೆ. ಅವನ ನಡವಳಿಕೆ, ಅವನ ಧರ್ಮನಿಷ್ಠೆ ಎಲ್ಲ ಸೇರಿ ಅವನಿಗೆ ಆ ಹೆಸರು ಬಂತು.
ಅದ್ಭುತ. ಸರಿ, ಕಥೆ ಇಲ್ಲಿಂದ ಮುಂದೆ ಹೋಗಿ ಮಿಥಿಲೆಗೆ ತಲುಪುತ್ತೆ ಅಲ್ವಾ? ರಾಜ ಜನಕನ ಮಗಳು ಸೀತೆ.
ಹೌದು, ಸೀತೆಯ ಸ್ವಯಂವರ.
ಸ್ವಯಂವರ ಅಂದ್ರೇನು? ಅಲ್ಲೇನೋ ಒಂದು ದೊಡ್ಡ ಸವಾಲಿತ್ತಂತಲ್ಲ?
ಸ್ವಯಂವರ ಅಂದ್ರೆ ಆ ಕಾಲದಲ್ಲಿ ರಾಜಕುಮಾರಿಯರು ತಮಗೆ ಇಷ್ಟವಾದ ಗಂಡನನ್ನ ತಾವೇ ಆರಿಸಿಕೊಳ್ಳುವ ಪದ್ಧತಿ. ಕೆಲವೊಮ್ಮೆ ತಂದೆ ಒಂದು ಪರಾಕ್ರಮದ ಸವಾಲನ್ನು ಇಡ್ತಾ ಇದ್ರು.
ಸೀತೆಯ ಸ್ವಯಂವರದಲ್ಲಿ ಏನಿತ್ತು ಆ ಸವಾಲು?
ಅದು ಸಾಮಾನ್ಯ ಸವಾಲಾಗಿರಲಿಲ್ಲ. ಮಿಥಿಲೆಯಲ್ಲಿ ಶಿವನ ಒಂದು ದೊಡ್ಡ ಧನುಸ್ಸಿತ್ತು. ಬಹಳ ಹಳೆಯದು, ಶಕ್ತಿಶಾಲಿಯಾದದ್ದು. ಅದನ್ನು ಎತ್ತಿ ಅದಕ್ಕೆ ಹೆದೆ ಏರಿಸ್ಬಿಟ್ಟಿತ್ತು. ಅಂದ್ರೆ ಬಗ್ಗಿಸಿ ಬಾಣ ಹೂಡಲು ಸಿದ್ಧ ಮಾಡ್ಬಿಟ್ಟಿತ್ತು.
ಅಷ್ಟು ಸುಲಭವಾಗಿರ್ಲಿಲ್ವೇ?
ಇಲ್ಲವೇ ಇಲ್ಲ. ದೊಡ್ಡ ದೊಡ್ಡ ವೀರರೂ ರಾಜರೂ ಪ್ರಯತ್ನಪಟ್ಟು ಸೋತಿದ್ರು. ಅದನ್ನು ಕದಲಿಸಲೂ ಆಗಿರಲಿಲ್ಲ ಅವರಿಗೆ. ಅದು ಬರೀ ಶಕ್ತಿ ಪರೀಕ್ಷೆ ಅಲ್ಲ, ಅದು ಒಂದು ರೀತಿ ಯೋಗ್ಯತಾ ಪರೀಕ್ಷೆ, ದೈವಿಕ ಪರೀಕ್ಷೆ ಅಂತಾನೂ ಹೇಳ್ಬೋದು.
ಓಹೋ, ಆಗ ರಾಮ ಬಂದನಾ?
ಹೌದು, ಗುರು ವಿಶ್ವಾಮಿತ್ರರ ಜೊತೆ ರಾಮ ಲಕ್ಷ್ಮಣರು ಅಲ್ಲಿಗೆ ಬಂದಿದ್ರು. ಎಲ್ಲರೂ ಸೋತ್ಮೇಗೆ ರಾಮ ಮುಂದೆ ಬಂದ. ಗುರುಗಳ ಆಶೀರ್ವಾದ ಪಡೆದು ಆ ಬಿಲ್ಲನ್ನು ಎತ್ತಿದ.
ಆಮೆಯೇ?
ಎಲ್ಲರೂ ನೋಡ್ತಿದ್ದ ಹಾಗೆ ತುಂಬಾ ಸುಲಭವಾಗಿ ಎತ್ತಿಬಿಟ್ಟ. ಹೆದೆ ಏರಿಸಲು ಬಗ್ಗಿಸಿದಾಗ ಆ ಬಿಲ್ಲು ಢಮ್ ಅಂತ ದೊಡ್ಡ ಶಬ್ದ ಮಾಡಿ ಮುರಿದೇ ಹೋಯಿತು.
ಅಬ್ಬಾ!
ಹೌದು, ಎಲ್ಲಿಗೂ ಆಶ್ಚರ್ಯ ಮತ್ತೆ ಸಂತೋಷ. ಇದು ರಾಮನ ಶಕ್ತಿ, ಅವನ ದೈವಿಕತೆಯ ದ್ಯೋತಕವಾಗಿತ್ತು.
ಹೀಗೆ ರಾಮ ಸೀತೆಯ ವಿವಾಹವಾಯಿತು. ಇದೊಂದು ಕೇವಲ ಮದುವೆ ಅಲ್ಲ, ಇತಿಹಾಸವನ್ನೇ ಬದಲಾಯಿಸಿದ ಒಂದು ದೈವೀ ಮಿಲನ ಅನ್ಬಹುದಾ?
ಖಂಡಿತವಾಗಿಯೂ. ಅವರ ಸಂಬಂಧ ತುಂಬಾ ಆದರ್ಶಪ್ರಾಯವಾಗಿತ್ತು. ಪ್ರೀತಿ, ಗೌರವ, ಧರ್ಮದ ಮೇಲೆ ನಿಂತಿದ್ದು. ಕತೆಯ ಮುಂದಿನ ಭಾಗಕ್ಕೆಲ್ಲ ಇದೇ ಕೇಂದ್ರಬಿಂದು. ಅವರು ಆಮೇಲೆ ಅಯೋಧ್ಯೆಗೆ ಬಂದು ಕೆಲವು ವರ್ಷ ಸಂತೋಷವಾಗಿದ್ರು.
ಆದ್ರೆ ಆ ಸಂತೋಷ ಹೆಚ್ಚು ಕಾಲ ಇರ್ಲಿಲ್ಲ. ಕಥೆಯಲ್ಲಿ ಒಂದು ದೊಡ್ಡ ತಿರುವು ಬರುತ್ತೆ. ದಶರಥನಿಗೆ ವಯಸ್ಸಾದಾಗ ರಾಮನಿಗೆ ಪಟ್ಟ ಕಟ್ಟಬೇಕು ಅಂತ ನಿರ್ಧರಿಸ್ತಾನೆ.
ಹೌದು, ರಾಜ್ಯದಲ್ಲೆಲ್ಲ ಸಂಭ್ರಮದ ವಾತಾವರಣ, ಪಟ್ಟಾಭಿಷೇಕಕ್ಕೆ ಸಿದ್ಧತೆ ನಡೀತಾ ಇತ್ತು. ಆದರೆ ಆಗ ದಶರಥನ ಮೂರನೇ ಹೆಂಡತಿ ಕೈಕೇಯಿ.
ಆಕೆ ಅಡ್ಡ ಬರ್ತಾಳೆ, ಅವಳ ದಾಸಿ ಮಂಥರೆಯಿಂದ ಅಲ್ವಾ?
ನಿಜ. ಮಂಥರೆ ಕೈಕೇಯಿಗೆ ದುರ್ಬೋಧನೆ ಮಾಡುತ್ತಾಳೆ. ಹಿಂದೆ ದಶರಥನು ಕೈಕೇಯಿಗೆ ಎರಡು ವರಗಳನ್ನು ಕೊಟ್ಟಿದ್ದ. ಅವಳು ಕೇಳಿದಾಗ ಕೊಡುವುದಾಗಿ ಮಾತು ಕೊಟ್ಟಿದ್ದ.
ಏನವು ವರಗಳು?
ಈ ಪಟ್ಟಾಭಿಷೇಕದ ಸಂದರ್ಭ ನೋಡಿ ಕೈಕೇಯಿಯ ವರಗಳನ್ನು ಕೇಳಿದ್ಲು. ಮೊದಲನೆಯದು, ತನ್ನ ಮಗ ಭರತನಿಗೆ ಪಟ್ಟ ಆಗಬೇಕು, ಅಯೋಧ್ಯೆಯ ರಾಜ ಭರತನಾಗಬೇಕು.
ಎರಡನೇದು?
ಎರಡನೆಯ ವರ, ರಾಮನು 14 ವರ್ಷಗಳ ಕಾಲ ರಾಜ್ಯ ಬಿಟ್ಟು ನಾರುಬಟ್ಟೆ ಉಟ್ಟುಕೊಂಡು ಕಾಡಿನಲ್ಲಿ ವಾಸಿಸಬೇಕು, ಅಂದ್ರೆ ವನವಾಸಕ್ಕೆ ಹೋಗಬೇಕು.
ಅಯ್ಯೋ, ದಶರಥನ ಸ್ಥಿತಿ ಏನಾಯ್ತು?
ಮಾತು ಕೊಟ್ಟಿದ್ದ ರಾಜನಿಗೆ ಧರ್ಮ ಸಂಕಟ, ಸತ್ಯಪಾಲನೆ ಮಾಡ್ಲೇಬೇಕಿತ್ತು. ಆ ಬೇಡಿಕೆಗಳನ್ನ ಕೇಳಿ ಅವನು ಮೂರ್ಛೆ ಹೋದ. ಇಡೀ ರಾಜ್ಯಕ್ಕೆ ಇದು ದೊಡ್ಡ ಆಘಾತ.
ಆ ರಾಮನ ಪ್ರತಿಕ್ರಿಯೆ ಹೇಗಿತ್ತು? ಪಾಪ, ಅವನಿಗೆ ಪಟ್ಟ ತಪ್ಪಿ ಕಾಡಿಗೆ ಹೋಗ್ಬೇಕಾಯ್ತಲ್ಲ.
ಇಲ್ಲೇ ರಾಮನ ಹಿರಿಮೆ ಇರೋದು. ಅವನು ಸ್ವಲ್ಪವೂ ಬೇಸರ ಪಡ್ಲಿಲ್ಲ, ಪ್ರತಿಭಟನೆ ಮಾಡ್ಲಿಲ್ಲ. ತಂದೆಯ ಮಾತನ್ನು ಉಳಿಸೋದೇ ಮಗನ ಧರ್ಮ ಅಂದ್ಕೊಂಡ. ಪಿತೃವಾಕ್ಯ ಪರಿಪಾಲನೆ.
ಹೌದು, ಕೇಳಿದ್ದೇನೆ.
ತುಂಬಾ ಶಾಂತವಾಗಿ, ಸರಿ ತಂದೆಯೇ, ನಿಮ್ಮ ಆಜ್ಞೆಯಂತೆ ಆಗ್ಲಿ ಅಂತ ವನವಾಸವನ್ನು ಒಪ್ಕೊಂಡ. ಅವನ ಕರ್ತವ್ಯ ನಿಷ್ಠೆ, ಧರ್ಮ ಪ್ರಜ್ಞೆಗೆ ಇದು ದೊಡ್ಡ ಉದಾಹರಣೆ.
ರಾಮನ ಜೊತೆ ಇನ್ಯಾರು ಹೋದ್ರು?
ಸೀತೆ, ರಾಮನ ಹೆಂಡ್ತಿ. ಅವಳು ಅರಮನೆಯಲ್ಲಿರೋದಕ್ಕೆ ಒಪ್ಲೇ ಇಲ್ಲ. ಗಂಡ ಎಲ್ಲಿದ್ರೂ ನಾನು ಅಲ್ಲಿಯೇ, ಸುಖದಲ್ಲೂ ದುಃಖದಲ್ಲೂ ಜೊತೆಯಾಗಿರುವುದೇ ಪತಿವ್ರತ ಧರ್ಮ ಅಂತ ರಾಮನ ಜೊತೆ ಹೊರಟ್ಲು.
ಲಕ್ಷ್ಮಣ್ಣು ಹೋದ್ನಲ್ಲ?
ಹೌದು, ರಾಮನ ತಮ್ಮ ಲಕ್ಷ್ಮಣ. ಅಣ್ಣ ಅತ್ತಿಗೆಯ ಸೇವೆ ಮಾಡೋದೇ ನನ್ನ ಕೆಲ್ಸ ಅಂತ ಅವನೂ ಅವರ ಜೊತೆ ವನವಾಸಕ್ಕೆ ಹೊರಟ. ಇದು ಅಣ್ಣ ತಮ್ಮಂದಿರ ಪ್ರೀತಿಗೆ, ಭ್ರಾತೃಪ್ರೇಮಕ್ಕೆ ಒಂದು ದೊಡ್ಡ ನಿದರ್ಶನ. ಅಯೋಧ್ಯೆಯ ಜನರೆಲ್ಲ ಕಣ್ಣೀರಲ್ಲಿ ಕೈ ತೊಳೆಯುತ್ತಾ ಅವರನ್ನು ಬೀಳ್ಕೊಟ್ರು.
ಈ ಘಟ್ಟ ಇದೆಯಲ್ಲ, ಇದು ರಾಮಾಯಣದ ಒಂದು ಮುಖ್ಯ ತಿರುವು. ಇದು ಕೇವಲ ವ್ಯಕ್ತಿಗಳ ಕಷ್ಟ ಅಲ್ಲ, ಅವರವರ ಧರ್ಮ, ನೈತಿಕತೆ, ಸ್ಥೈರ್ಯ ಎಲ್ಲವನ್ನೂ ಪರೀಕ್ಷಿಸುವ ಒಂದು ಪಯಣವಾಗಿತ್ತು.
ಅರಣ್ಯದಲ್ಲಿ ಅವರ ಜೀವನ ಹೇಗಿತ್ತು? ದಂಡಕಾರಣ್ಯದಲ್ಲಿ ಆರಂಭದಲ್ಲಿ ಪರ್ವಾಗಿರ್ಲಿಲ್ಲ ಅಂತ ಕೇಳಿದ್ದೀನಿ.
ಹೌದು, ಆರಂಭದಲ್ಲಿ ಅವರು ಋಷಿಗಳ ಹಾಗೆ ಸರಳ ಜೀವನ ನಡೆಸಿದ್ರು. ಪಂಚವಟಿ ಅನ್ನೋ ಕಡೆ ಒಂದು ಆಶ್ರಮ ಮಾಡ್ಕೊಂಡಿದ್ರು. ಪ್ರಕೃತಿಯ ಮಧ್ಯೆ ಋಷಿಮುನಿಗಳ ಜೊತೆ ಶಾಂತವಾಗಿತ್ತು.
ಆದ್ರೆ ಆ ಶಾಂತಿ ಮುಂದುವರಿಲಿಲ್ಲ.
ಇಲ್ಲ. ಕಥೆಯಲ್ಲಿ ಆಗ ಲಂಕೆಯ ರಾಜ ರಾವಣನ ಪ್ರವೇಶ ಆಗುತ್ತೆ. 10 ತಲೆಯ ರಾಕ್ಷಸ ರಾಜ.
ರಾಮಾಯಣ ಅವನ ಪಾತ್ರ, ಆಮೇಲೆ ಸೀತೆಯ ಅಪಹರಣ, ಅದು ಹೇಗ್ ನಡೆಯಿತು?
ರಾವಣ ತುಂಬ ಶಕ್ತಿಶಾಲಿ, ಜ್ಞಾನಿ ಕೂಡ. ಆದ್ರೆ ಅಷ್ಟೇ ಅಹಂಕಾರಿ, ಅಧರ್ಮಿ. ಅವನ ತಂಗಿ ಶೂರ್ಪನಖ ಅಂತ. ಅವಳು ರಾಮ ಲಕ್ಷ್ಮಣರನ್ನ ಕಂಡು ಮೋಹಗೊಂಡು ಸೀತೆಗೆ ತೊಂದರೆ ಕೊಡ್ಲು ಬಂದಾಗ ಲಕ್ಷ್ಮಣ ಅವಳ ಮೂಗು ಕಿವಿ ಕತ್ತರಿಸ್ತಾನೆ.
ಓ.
ಅದರಿಂದ ರಾವಣನಿಗೆ ಕೋಪ ಬಂತು. ಜೊತೆಗೆ ಸೀತೆಯ ಸೌಂದರ್ಯದ ಬಗ್ಗೆಯೂ ಕೇಳಿದ್ದ. ಸೊ ರಾಮನ ಮೇಲೆ ಸೇಡು ತೀರಿಸ್ಕೊಳ್ಳೋಕೆ ಮತ್ತೆ ಸೀತೆಯನ್ನ ಪಡೆಯೋಕೆ ಅವಳನ್ನ ಅಪಹರಿಸಲು ಪ್ಲಾನ್ ಮಾಡ್ದ.
ನೇರವಾಗಿ ಬಂದು ಒತ್ತೊಯ್ದ್ನೆ?
ಇಲ್ಲ, ಕುತಂತ್ರ ಮಾಡ್ದ. ಮಾರೀಚ ಅಂತ ಅವನ ಮಾವ ಇದ್ದ, ಅವನ ಸಹಾಯ ತಗೊಂಡ. ಮಾರೀಚ ಒಂದು ಮಾಯಾ ಜಿಂಕೆ, ಚಿನ್ನದ ಜಿಂಕೆಯ ರೂಪ ತಾಳಿ ಆಶ್ರಮದ ಹತ್ರ ಬಂದ.
ಆ ಜಿಂಕೆಯನ್ನ ನೋಡಿ ಸೀತೆಗೆ ಆಸೆ ಆಯ್ತಾ?
ಹೌದು, ಅದರ ಹೊಳಪು ಅಂದ ನೋಡಿ ಸೀತೆಗೆ ಅದನ್ನು ಹಿಡ್ಕೊಂಡ್ ಬರ್ಲು ರಾಮನನ್ನ ಕೇಳ್ಕೊಂಡ್ಲು. ರಾಮನಿಗೂ ಅದು ಮಾಯಾ ಜಿಂಕೆ ಅಂತ ಸ್ವಲ್ಪ ಅನುಮಾನ ಬಂತು. ಆದರೂ ಸೀತೆಯ ಆಸೆ ಪೂರೈಸಲು ಅದರ ಹಿಂದೆ ಹೋದ.
ಆಗ ಜಿಂಕೆ ಅವ್ರನ್ನ ದೂರ ಕರ್ಕೊಂಡು ಹೋಯ್ತಾ?
ಹೌದು, ಬಹಳ ದೂರ ಹೋಯ್ತು. ಕೊನೆಗೆ ರಾಮ ಬಾಣ ಬಿಟ್ಟಾಗ ಆ ಮಾರೀಚ ನಿಜರೂಪಕ್ಕೆ ಬರುವ ಮುನ್ನ ರಾಮನ ಧ್ವನಿಯಲ್ಲಿ ಹಾ ಲಕ್ಷ್ಮಣ, ಹಾ ಸೀತಾ ಅಂತ ಕೂಗಿದ.
ಅಯ್ಯೋ, ಮೋಸದ ಕೂಗು.
ಹೌದು, ಆ ಕೂಗು ಆಶ್ರಮದಲ್ಲಿದ್ದ ಸೀತೆಗೆ ಕೇಳಿಸ್ತು. ಅವಳು ಗಾಬರಿಯಾಗಿ ಲಕ್ಷ್ಮಣನನ್ನು ಬೇಗ ಹೋಗು, ರಾಮನಿಗೇನೋ ಅಪಾಯ ಆಗಿದೆ ಅಂತ ಕಳಿಸಿದಳು.
ಲಕ್ಷ್ಮಣನ್ಗೆ ಅನುಮಾನ ಇತ್ತಲ್ಲ?
ಖಂಡಿತ ಇತ್ತು. ರಾಮನಿಗೆ ಏನೂ ಆಗೋಲ್ಲ ಅಂತ ಅವನಿಗೆ ಗೊತ್ತಿತ್ತು. ಅವನು ಹೋಗಲು ಒಪ್ಲಿಲ್ಲ ಮೊದಲು. ಆದರೆ ಸೀತೆ ತುಂಬಾ ಒತ್ತಾಯ ಮಾಡಿದ್ಲು, ಕಟು ಮಾತುಗಳನ್ನೂ ಆಡಿದ್ಲು. ಕೊನೆಗೆ ಲಕ್ಷ್ಮಣ ಹೋಗ್ಲೇಬೇಕಾಯ್ತು.
ಹೋಗುವ ಮುನ್ನ ಆ ಲಕ್ಷ್ಮಣ ರೇಖೆ ಹಾಕಿದನಲ್ಲ?
ಹೌದು, ಹೋಗೋಕ್ ಮುನ್ನ ತನ್ನ ಯೋಗ ಶಕ್ತಿಯಿಂದ ಆಶ್ರಮದ ಸುತ್ತ ಒಂದು ಗೆರೆ ಎಳ್ದ. ಇದೇ ಲಕ್ಷ್ಮಣ ರೇಖೆ. ಇದೊಂದು ರೀತಿ ರಕ್ಷಣಾ ಕವಚ. ಅದನ್ನ ದಾಟಿ ಯಾರೂ ಒಳಗ್ ಬರೋ ಹಾಗಿಲ್ಲ. ಸೀತೆಗೆ ಹೇಳಿದ, ಏನೇ ಆದರೂ ಈ ಗೆರೆ ದಾಟಿ ಹೊರಗೆ ಬರಬೇಡ ಅಂತ ಹೇಳಿ ರಾಮನನ್ನು ಹುಡುಕೊಂಡು ಹೋದ.
ಇದೇ ಸಮಯ ನೋಡಿ ರಾವಣ ಬಂದನೆ.
ಹೌದು, ಲಕ್ಷ್ಮಣ ಹೋದ್ದೇ ತಡ ರಾವಣ ಒಬ್ಬ ಸನ್ಯಾಸಿ ವೇಷ ಹಾಕೊಂಡು ಬಂದ. ಭಿಕ್ಷೆ ಕೇಳುವ ನೆಪನಲ್ಲಿ ಮಾತಾಡಿಸಿ ಸೀತೆಯನ್ನ ಹೇಗೋ ಮಾಡಿ ಆ ರೇಖೆಯ ಹೊರಗ್ ಬರುವಂತೆ ಮಾಡ್ದ.
ಸೀತೆ ಯಾಕೆ ಹೊರಗೆ ಬಂದಳು?
ಅತಿಥಿ ಸತ್ಕಾರ ಮಾಡಬೇಕು, ಸನ್ಯಾಸಿಗೆ ಇಲ್ಲ ಅನ್ಬಾರ್ದು ಅನ್ನೋ ಧರ್ಮ ಸಂಕಟದಲ್ಲಿ ಬಹುಶಃ ಆ ಕ್ಷಣದಲ್ಲಿ ಲಕ್ಷ್ಮಣನ ಎಚ್ಚರಿಕೆಯನ್ನ ಮರೆತು ರೇಖೆ ದಾಟಿದ್ಲು. ದಾಟಿದ ತಕ್ಷಣ ರಾವಣ ನಿಜರೂಪ ತೋರಿಸಿ ಅವಳನ್ನು ಬಲವಂತವಾಗಿ ಎತ್ಕೊಂಡು ಹೋದ.
ಹೇಗೆ ಹೊತ್ತೊಯ್ದ?
ಅವನ ಹತ್ತಿರ ಪುಷ್ಪಕ ವಿಮಾನ ಅಂತ ಒಂದು ದೈವಿಕ ವಿಮಾನ ಇತ್ತು. ಮನಸ್ಸಿನ ವೇಗದಲ್ಲಿ ಹಾರುತ್ತಿತ್ತು ಅದು. ಅದರಲ್ಲಿ ಸೀತೆಯನ್ನು ಕೂರಿಸಿಕೊಂಡು ಲಂಕೆಗೆ ಹೊತ್ತೊಯ್ದ.
ರಾಮಲಕ್ಷ್ಮಣರು ವಾಪಸ್ ಬಂದಾಗ
ಅವರು ಬಂದು ನೋಡಿದರೆ ಆಶ್ರಮದಲ್ಲಿ ಸೀತೆ ಇಲ್ಲ. ರಾಮನ ದುಃಖಕ್ಕೆ ಪಾರವೇ ಇರಲಿಲ್ಲ. ಅವನ ಹೃದಯವೇ ಒಡೆದೋದ ಹಾಗಾಯಿತು. ಪ್ರೀತಿಯ ಪತ್ನಿಯನ್ನು ಕಳೆದುಕೊಂಡ ನೋವು. ಅಲ್ಲಿಂದ ಶುರುವಾಗುತ್ತೆ ಅವರ ಹುಡುಕಾಟ, ಸೀತಾನ್ವೇಷಣೆ.
ಈ ಹುಡುಕಾಟದಲ್ಲಿ ಅವರಿಗೆ ಸಹಾಯ ಸಿಗುತ್ತಾ?
ಸಿಗುತ್ತೆ. ಇದು ಕಥೆಯ ಮತ್ತೊಂದು ಮುಖ್ಯ ಘಟ್ಟ. ಅವರು ದಕ್ಷಿಣದ ಕಡೆಗೆ ಹುಡುಕೊಂಡು ಹೋಗ್ತಾರೆ. ಆಗ ಕಿಷ್ಕಿಂಧೆ ಅನ್ನೋ ಪ್ರದೇಶದಲ್ಲಿ ವಾನರ ವೀರ ಹನುಮಂತನನ್ನು ಭೇಟಿ ಮಾಡ್ತಾರೆ.
ಆ ಹನುಮಂತ ರಾಮಾಯಣದ ಬಹುದೊಡ್ಡ ಪಾತ್ರ.
ಹೌದು, ಹನುಮಂತ ಮತ್ತು ವಾನರ ರಾಜ ಸುಗ್ರೀವ ಇವರ ಭೇಟಿ ರಾಮಾಯಣದ ದಾರಿಯನ್ನೇ ಬದಲಾಯಿಸುತ್ತೆ.
ಹನುಮಂತನ ಬಗ್ಗೆ ಏನ್ ಹೇಳುತ್ತೆ ನಮ್ಮ ಆಧಾರ?
ಹನುಮಂತ ವಾಯುಪುತ್ರ. ಅವನಲ್ಲಿ ಅಸಾಧಾರಣ ಶಕ್ತಿ ಇತ್ತು. ಅಷ್ಟೇ ಅಲ್ಲ, ಬುದ್ಧಿವಂತಿಕೆ, ವಿನಯ, ನಿಷ್ಠೆ ಎಲ್ಲವೂ ಇತ್ತು. ಅವನು ರಾಮನ ಪರಮಭಕ್ತನಾಗ್ತಾನೆ. ರಾಮನ ಕೆಲಸಕ್ಕಾಗಿ ತನ್ನ ಜೀವನವನ್ನೇ ಮುಡಿಪಿಡ್ತಾನೆ.
ಸುಗ್ರೀವನ ಪಾತ್ರವೇನು?
ಸುಗ್ರೀವನ ಅಣ್ಣ ವಾಲಿ ಅವನ ರಾಜ್ಯ ಕಿಷ್ಕಿಂದೆಯನ್ನು ಕಿತ್ತುಕೊಂಡಿರ್ತಾನೆ. ರಾಮನು ವಾಲಿಯನ್ನು ಕೊಂದು ಸುಗ್ರೀವನಿಗೆ ರಾಜ್ಯವನ್ನು ಮರಳಿ ಕೊಡಿಸ್ತಾನೆ. ಅದಕ್ಕೆ ಪ್ರತಿಯಾಗಿ ಸುಗ್ರೀವ ತನ್ನ ವಾನರ ಸೇನೆಯ ಮೂಲಕ ಸೀತೆಯನ್ನು ಹುಡುಕಲು ಸಹಾಯ ಮಾಡುವುದಾಗಿ ಮಾತು ಕೊಡ್ತಾನೆ.
ಸೀತೆಯನ್ನು ಹುಡುಕುವುದರಲ್ಲಿ ಹನುಮಂತನ ಪಾತ್ರ ನಿರ್ಣಯ ಕಾಣ್ತಾರಲ್ಲ?
ಖಂಡಿತ. ಸೀತೆ ಲಂಕೆಯಲ್ಲಿದ್ದಾಳೆ ಅನ್ನೋ ಸುಳಿವು ಸಿಕ್ಕ ಮೇಲೆ ಆ 100 ಯೋಜನ ದೂರದ ಸಮುದ್ರವನ್ನು ಯಾರು ದಾಟುವುದು ಅನ್ನೋ ಪ್ರಶ್ನೆ ಬರುತ್ತೆ. ಆಗ ಹನುಮಂತನಿಗೆ ತನ್ನ ಶಕ್ತಿಯ ಅರಿವಾಗಿ ಒಂದೇ ನೆಗತದಲ್ಲಿ ಸಮುದ್ರವನ್ನು ಹಾರಿ ಲಂಕೆಗೆ ಹೋಗ್ತಾನೆ.
ಅದ್ಭುತ ಶಕ್ತಿ.
ಹೌದು, ಲಂಕೆಯಲ್ಲಿ ಅವನು ಸೀತೆಯನ್ನು ಹುಡುಕ್ತಾನೆ. ಕೊನೆಗೆ ಅಶೋಕವನ ಅಂತ ಒಂದು ಉದ್ಯಾನದಲ್ಲಿ ರಾವಣನ ಸೆರೆಯಲ್ಲಿ ದುಃಖದಲ್ಲಿದ್ದ ಸೀತೆಯನ್ನ ಕಾಣ್ತಾನೆ.
ಅವಳಿಗೆ ಧೈರ್ಯ ತುಂಬಿದ್ನಾ?
ಹೌದು, ತಾನು ರಾಮನ ದೂತ ಅಂತ ಹೇಳಿ ಗುರುತಿಗಾಗಿ ರಾಮನ ಉಂಗುರವನ್ನು ಕೊಡ್ತಾನೆ. ರಾಮ ಬೇಗ ಬಂದು ನಿನ್ನನ್ನು ಕಾಪಾಡ್ತಾನೆ ಅಂತ ಭರವಸೆ ನೀಡ್ತಾನೆ. ಅದು ಸೀತೆಗೆ ಒಂದು ರೀತಿ ಮರುಜೀವ ನೀಡಿದಾಗೆ ಆಗುತ್ತೆ. ಹನುಮಂತ ಇಲ್ಲಿ ಕೇವಲ ದೂತನಲ್ಲ, ಅವನು ಭರವಸೆಯ ಸಂಕೇತ.
ಅಷ್ಟೇನಾ? ಸುಮ್ನೆ ವಾಪಸ್ ಬಂದ್ನಾ?
ಇಲ್ಲ ಇಲ್ಲ, ಲಂಕೆಯಲ್ಲಿ ಸ್ವಲ್ಪ ತನ್ನ ಪರಾಕ್ರಮವನ್ನು ತೋರಿಸಿದ. ರಾವಣನ ಸೈನಿಕರು ಹಿಡಿದು ಅವನ ಬಾಲಕ್ಕೆ ಬೆಂಕಿ ಹಚ್ಚಿದ್ರು. ಆಗ ಹನುಮಂತ ಆ ಬೆಂಕಿಯಿಂದಲೇ ಇಡೀ ಲಂಕೆಯ ಬಹುಭಾಗವನ್ನು ಸುಟ್ಟಾಕಿದ. ಆಮೇಲೆ ರಾಮನ ಹತ್ರ ಬಂದು ಸೀತೆಯ ಸುದ್ದಿ ತಿಳಿಸಿದ.
ಆಮೇಲೆ ಯುದ್ಧದ ಸಿದ್ಧತೆ ಅಲ್ವಾ? ಸಮುದ್ರದ ಮೇಲೆ ಸೇತುವೆ ಕಟ್ಟಿದ್ದು.
ಹೌದು, ಸೀತೆ ಲಂಕೆಯಲ್ಲಿರೋದು ಖಚಿತವಾದ ಮೇಲೆ ರಾಮ, ಲಕ್ಷ್ಮಣ, ಸುಗ್ರೀವ, ಹನುಮಂತ ಮತ್ತು ಕೋಟ್ಯಾಂತರ ವಾನರರ ಸೇನೆ ಲಂಕೆಗೆ ಹೋಗಲು ಸಿದ್ಧವಾಯಿತು.
ಸಮುದ್ರ ದಾಟಬೇಕಲ್ಲ.
ಹೇಗೆ ದಾಟಿದ್ರು?
ನಳ, ನೀಲ ಅಂತ ಇಬ್ರು ವಾನರ ಇಂಜಿನಿಯರ್ಗಳಿದ್ರು. ಅವರ ಸಹಾಯದಿಂದ ಸಮುದ್ರದ ಮೇಲೆ ಕಲ್ಲುಗಳನ್ನು ತೇಲಿಸಿ ಒಂದು ದೊಡ್ಡ ಸೇತುವೆ ಕಟ್ಟಿದ್ರು. ಅದೇ ರಾಮಸೇತು. ಅದರ ಮೇಲೆ ನಡೆದು ವಾನರ ಸೇನೆ ಲಂಕೆಯನ್ನು ತಲುಪಿತು.
ಲಂಕೆಯಲ್ಲಿ ನಡೆದ ಯುದ್ಧ ಹೇಗಿತ್ತು?
ಅದು ಮಹಾಯುದ್ಧ. ಕೇವಲ ಎರಡು ಸೈನ್ಯಗಳ ಯುದ್ಧ ಅಲ್ಲ ಅದು. ಧರ್ಮಕ್ಕೂ ಅಧರ್ಮಕ್ಕೂ ನಡೆದ ಯುದ್ಧ, ಸತ್ಯಕ್ಕೂ ಅಸತ್ಯಕ್ಕೂ ನಡೆದ ಯುದ್ಧ.
ರಾವಣನ ಕಡೆ ದೊಡ್ಡ ವೀರರಿದ್ದರೆಂದು ಕೇಳಿದ್ದೇನೆ.
ಹೌದು, ಕುಂಭಕರ್ಣ, ಇಂದ್ರಜಿತ್, ಅವನಿಗೆ ಮೇಘನಾದ ಅಂತನೂ ಹೆಸರು. ಇವರೆಲ್ಲ ಮಹಾಪರಾಕ್ರಮಿಗಳು. ಇಂದ್ರಜಿತ್ ಮಾಯಾಯುದ್ಧದಲ್ಲಿ ನಿಪುಣ. ಮಾಯಾವಾಗಿ ಬಂದು ಬಾಣ ಬಿಟ್ಟು ರಾಮನ ಸೇನೆಗೆ ತುಂಬಾ ತೊಂದರೆ ಕೊಟ್ಟ.
ಆ ಯುದ್ಧದಲ್ಲಿ ಲಕ್ಷ್ಮಣನಿಗೆ ದೊಡ್ಡ ಅಪಾಯ ಆಗಿತ್ತಲ್ಲ?
ಹೌದು, ಇಂದ್ರಜಿತ್ ಬಿಟ್ಟ ಶಕ್ತ್ಯಾಯುಧ ಅನ್ನೋ ಅಸ್ತ್ರದಿಂದ ಲಕ್ಷ್ಮಣ ಪ್ರಜ್ಞೆ ತಪ್ಪಿ ಬಿದ್ಬಿಟ್ಟ, ಸಾಯೋ ಸ್ಥಿತಿಗೆ ತಲುಪಿದ್ದ.
ಅವನನ್ನು ಉಳಿಸಿದ್ದು ಹೇಗೆ?
ಆಗ ವೈದ್ಯರು ಹೇಳಿದ್ರು, ಹಿಮಾಲಯದಲ್ಲಿ ಸಂಜೀವಿನಿ ಅನ್ನೋ ಒಂದು ಗಿಡಮೂಲಿಕೆ ಇದೆ, ಅದನ್ನು ತಂದ್ರೆ ಮಾತ್ರ ಲಕ್ಷ್ಮಣ ಬದುಕ್ತಾನೆ ಅಂತ. ಸಂಜೀವಿನಿ ಅಂದ್ರೆ ಜೀವ ಕೊಡುವ ಮೂಲಿಕೆ.
ಯಾರು ಹೋದ್ರು ತರಲು?
ಮತ್ತೆ ಹನುಮಂತನೇ ರಾತ್ರೋರಾತ್ರಿ ಹಿಮಾಲಯಕ್ಕೆ ಹಾರ್ಹೋದ. ಆದರೆ ಅಲ್ಲಿ ಸಂಜೀವಿನಿ ಯಾವುದು ಅಂತ ಗುರುತು ಹಿಡಿಯೋಕಾಗ್ಲಿಲ್ಲ.
ಆಗೇನ್ ಮಾಡ್ದ?
ಸಮಯ ಇರಲಿಲ್ಲ. ಅದಕ್ಕೆ ಆ ಗಿಡಗಳಿರುವ ಪರ್ವತದ ಒಂದು ಶಿಖರವನ್ನೇ ಕಿತ್ಕೊಂಡು ಹಾಗೆ ಹೊತ್ತುಕೊಂಡು ಲಂಕಕ್ಕೆ ತಂದುಬಿಟ್ಟ.
ಅಬ್ಬಾ, ಇಡೀ ಬೆಟ್ಟವನ್ನೇನಾ?
ಹೌದು. ಇದು ಹನುಮಂತನ ಶಕ್ತಿ, ಸಮಯಪ್ರಜ್ಞೆ ಮತ್ತೆ ರಾಮ ಲಕ್ಷ್ಮಣರ ಮೇಲಿನ ಅವನ ಭಕ್ತಿಗೆ ದೊಡ್ಡ ಸಾಕ್ಷಿ. ಆ ಮೂಲಿಕೆಯಿಂದ ಲಕ್ಷ್ಮಣನಿಗೆ ಮತ್ತೆ ಪ್ರಜ್ಞೆ ಬಂತು, ಅವನು ಬದುಕಿದ.
ಯುದ್ಧದ ಕೊನೆ ಹೇಗೆ? ರಾಮರಾವಣರ ಹೋರಾಟ.
ಎಲ್ಲಾ ರಾಕ್ಷಸ ವೀರರೂ ಸತ್ತ ಮೇಲೆ ಕೊನೆಗೆ ರಾಮನಿಗೂ ರಾವಣನಿಗೂ ಮುಖಾಮುಖಿ ಯುದ್ಧ ನಡೆಯಿತು. ಅದು ಭಯಂಕರ ಯುದ್ಧ. ದೇವತೆಗಳೆಲ್ಲ ಬಂದು ನೋಡ್ತಿದ್ರು. ರಾವಣನಿಗೆ 10 ತಲೆ, ಮಾಯಾಶಕ್ತಿ ಎಲ್ಲ ಇತ್ತು. ಆದರೆ ರಾಮನದ್ದು ಧರ್ಮದ ಬಲ. ಕೊನೆಗೆ ರಾಮನು ಬ್ರಹ್ಮದೇವ ಕೊಟ್ಟಿದ್ದ ದೈವಿಕ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿ ರಾವಣನ ನಾಭಿಗ ಹೊಡೆದು ಅವನನ್ನು ಸಂಹಾರ ಮಾಡಿದ.
ಹೀಗೆ ರಾವಣನ ಅಂತ್ಯವಾಯಿತು.
ಹೌದು, ಇದು ಕೇವಲ ಒಬ್ಬ ರಾಕ್ಷಸ ರಾಜನ ಸಾವಲ್ಲ, ಇದು ಅಹಂಕಾರದ, ಅಧರ್ಮದ ಅಂತ್ಯ. ಕೆಡುಕಿನ ಮೇಲೆ ಒಳ್ಳೆಯದರ ಗೆಲುವು, ಧರ್ಮದ ವಿಜಯ.
ಯುದ್ಧ ಮುಗೀತು, ಸೀತೆ ಸಿಕ್ಕಿದ್ಲು, ರಾಮನ ವನವಾಸದ 14 ವರ್ಷಗಳು ಪೂರ್ಣಗೊಂಡವು. ಇನ್ನು ಅಯೋಧ್ಯೆಗೆ ವಾಪಸ್ ಅಲ್ವಾ?
ಹೌದು, ರಾಮ, ಸೀತೆ, ಲಕ್ಷ್ಮಣರು ಅಯೋಧ್ಯೆಗೆ ಹೊರಡಲು ಸಿದ್ಧರಾದರು. ಅತ್ತ ಅಯೋಧ್ಯೆಯಲ್ಲಿ ಭರತ ಕಾಯ್ತಿದ್ದ. ಅವನು ರಾಮನ ಪಾದುಕೆಗಳನ್ನಿಟ್ಟು ರಾಜ್ಯಭಾರ ಮಾಡುತ್ತಿದ್ದ. ಇಡೀ ಅಯೋಧ್ಯೆ ತಮ್ಮ ರಾಜನ ವಾಪಸಾತಿಗಾಗಿ ಕಾತುರದಿಂದ ಕಾಯ್ತಿತ್ತು.
ಅವರನ್ನು ಸ್ವಾಗತಿಸಿದ್ದು ಹೇಗಿತ್ತು? ದೀಪಾವಳಿ ಹಬ್ಬಕ್ಕೂ ಇದಕ್ಕೂ ಸಂಬಂಧ ಇದೆ ಅಂತಾರಲ್ಲ?
ಹೌದು, ಖಂಡಿತ ಇದೆ. ರಾಮ, ಸೀತೆ, ಲಕ್ಷ್ಮಣರು ಅಯೋಧ್ಯೆಗೆ ಬಂದ ದಿನ ಇಡೀ ನಗರವೇ ಸಂಭ್ರಮದಲ್ಲಿ ಮುಳುಗಿತ್ತು. ಪ್ರತಿಯೊಂದು ಮನೆ, ಬೀದಿಗಳಲ್ಲಿ ಸಾವಿರಾರು ದೀಪಗಳನ್ನು ಹಚ್ಚಿ ಅಲಂಕಾರ ಮಾಡಿದ್ರು.
ಯಾಕೆ ಹಾಗೆ?
ಅದು ಕೇವಲ ಅಲಂಕಾರ ಅಲ್ಲ, 14 ವರ್ಷಗಳ ವನವಾಸದ ಕತ್ತಲೆ ಕಳೆದು ಬೆಳಕು ಬಂದಿದ್ದರ ಸಂಕೇತ. ಅಧರ್ಮದ ಮೇಲೆ ಧರ್ಮ ಗೆದ್ದಿದ್ದರ ಸಂಕೇತ. ಅಂಧಕಾರದ ಮೇಲೆ ಜ್ಞಾನ ಗೆದ್ದಿದ್ದರ ಸಂಕೇತ.
ಆ ಆಚರಣೆಯೇ ಇವತ್ತಿಗೂ ದೀಪಾವಳಿ ಹಬ್ಬವಾಗಿ ಮುಂದುವರೆದಿದೆ ಅನ್ನೋದು ನಂಬಿಕೆ. ಕತ್ತಲೆ ಮೇಲೆ ಬೆಳಕಿನ ವಿಜಯದ ಹಬ್ಬ.
ಅಯೋಧ್ಯೆಗೆ ಬಂದ ಮೇಲೆ ರಾಮನ ಪಟ್ಟಾಭಿಷೇಕ ಆಯಿತು, ಆಮೇಲೆ ರಾಮರಾಜ್ಯ ಸ್ಥಾಪನೆ ಆಯಿತು ಅಂತಾರೆ. ಏನಿದು ರಾಮರಾಜ್ಯದ ಕಲ್ಪನೆ?
ಹೌದು, ರಾಮನಿಗೆ ವೈಭವದಿಂದ ಪಟ್ಟಾಭಿಷೇಕವಾಯಿತು. ಅವನ ಆಡಳಿತ ಎಷ್ಟು ಚೆನ್ನಾಗಿತ್ತು, ಎಷ್ಟು ನ್ಯಾಯಬದ್ಧವಾಗಿತ್ತಂದ್ರೆ ಅದನ್ನೇ ರಾಮರಾಜ್ಯ ಅಂತ ಕರೆಯೋದು.
ಅಂದ್ರೆ?
ರಾಮರಾಜ್ಯ ಅಂದ್ರೆ ಕೇವಲ ರಾಜಕೀಯ ಆಡಳಿತ ಅಲ್ಲ, ಅದು ಒಂದು ಆದರ್ಶ ಸಮಾಜ. ಅಲ್ಲಿ ನ್ಯಾಯ, ಸತ್ಯ, ಶಾಂತಿ, ಸಮೃದ್ಧಿ ತುಂಬಿತ್ತು. ಯಾರಿಗೂ ಅನ್ಯಾಯ ಆಗ್ತಾ ಇರಲಿಲ್ಲ. ಪ್ರಜೆಗಳೆಲ್ಲ ಸುಖವಾಗಿದ್ರು, ಧರ್ಮದಿಂದ ನಡೀತಿದ್ರು. ಹಸಿವು, ರೋಗ, ಭಯ ಇರಲಿಲ್ಲ. ಇದೊಂದು ಉತ್ತಮ ಆಡಳಿತದ ಒಂದು ಆದರ್ಶ ಸಮಾಜದ ಅತ್ಯುನ್ನತ ಮಾದರಿ.
ಹೀಗೆ ಇಷ್ಟೆಲ್ಲ ಕಷ್ಟ, ಸವಾಲು, ಯುದ್ಧಗಳ ನಂತರ ರಾಮಾಯಣ ಒಂದು ಸುಖಾಂತ್ಯ ಕಾಣುತ್ತೆ. ಈ ಇಡೀ ಕಥೆಯಿಂದ, ಈ ಪಯಣದಿಂದ ನಾವ್ ಕಲಿಯೋದೇನು? ಮುಖ್ಯ ಪಾಠಗಳು.
ರಾಮಾಯಣ ಕೇವಲ ಹಳೇ ಕಥೆಯಲ್ಲ, ಅದು ಬದುಕಿನ ಪಾಠ ಹೇಳೋ ಗೈಡ್. ಸತ್ಯ ಯಾವತ್ತೂ ಬಿಡಬಾರದು, ಕೊಟ್ಟ ಮಾತು ಉಳಿಸ್ಕೊಳ್ಬೇಕು, ಹಿರಿಯರನ್ನು ಗೌರವಿಸಬೇಕು, ನಮ್ಮ ಕರ್ತವ್ಯವನ್ನು, ಧರ್ಮವನ್ನು ನಿಷ್ಠೆಯಿಂದ ಪಾಲಿಸಬೇಕು.
ಕಷ್ಟ ಬಂದಾಗ ಧೈರ್ಯದಿಂದ ಇರಬೇಕು.
ಹೌದು, ಧೈರ್ಯ ಕಳ್ಕೊಳ್ಬಾರ್ದು. ನಿಷ್ಠೆ, ಭಕ್ತಿ ಇವುಗಳಿಗೆ ದೊಡ್ಡ ಶಕ್ತಿ ಇದೆ, ಹನುಮಂತನ ಹಾಗೆ. ಕೊನೆಗೆ ಧರ್ಮಕ್ಕೆ, ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ಕೊಡುತ್ತೆ.
ರಾಮನ ಪಯಣ ನೋಡಿದ್ರೆ ಅವನು ಮನುಷ್ಯನ ಹಾಗೆ ಕಷ್ಟಪಟ್ಟ, ದುಃಖಪಟ್ಟ. ಆದ್ರೆ ಅವನು ಅದನ್ನು ಎದುರಿಸಿದ ರೀತಿ, ಆ ಸ್ಥಿತಿಪ್ರಜ್ಞತೆ, ತಾಳ್ಮೆ, ಧರ್ಮದ ಮೇಲಿನ ನಂಬಿಕೆ, ಅದು ನಮ್ಗೆಲ್ಲ ಒಂದು ಸ್ಫೂರ್ತಿ ಅಲ್ವಾ?
ಖಂಡಿತ. ನಮ್ಮ ಜೀವನದಲ್ಲಿ ಬರುವ ಕಷ್ಟಗಳು, ಗೊಂದಲಗಳು, ಸಂಬಂಧಗಳ ಸಮಸ್ಯೆಗಳು ಎಲ್ಲದಕ್ಕೂ ರಾಮಾಯಣದ ಒಂದಲ್ಲ ಒಂದು ಪಾತ್ರದಲ್ಲಿ, ಘಟನೆಯಲ್ಲಿ ನಮಗೆ ಏನಾದರೂ ದಾರಿ ಕಾಣಿಸ್ಬೋದು. ಇದು ಇಂದಿನ ಬದುಕಿಗೂ ಅನ್ವಯ ಆಗುತ್ತೆ.
ಹಾಗಾದ್ರೆ ನಮ್ಮ ಕೇಳುಗರಿಗೆ ಒಂದು ಯೋಚನೆ ಮಾಡಲು ವಿಷಯ ಕೊಡೋಣ. ಈ ಮಹಾಕಾವ್ಯದಲ್ಲಿ ಹೇಳಿರುವ ಸತ್ಯ, ನಿಷ್ಠೆ, ಕರ್ತವ್ಯ, ಭಕ್ತಿ ಈ ಮೌಲ್ಯಗಳು ನಮ್ಮ ಇವತ್ತಿನ ವೇಗದ ಜಗತ್ತಿನಲ್ಲಿ ನಮ್ಮ ಸವಾಲುಗಳನ್ನು ಎದುರಿಸಲು ಹೇಗೆ ಸಹಾಯ ಮಾಡಬಹುದು? ರಾಮನ ಕಥೆಯ ಯಾವ ಅಂಶ ಇವತ್ತಿಗೆ ಹೆಚ್ಚು ಮುಖ್ಯ ಅನಿಸತ್ತೆ? ಇದ್ರ ಬಗ್ಗೆ ಯೋಚಿಸೋದು ಕೂಡ ಒಂದು ಒಳ್ಳೆಯ ಚಿಂತನೆ.
ನಿಜ, ರಾಮಾಯಣದ ಮೌಲ್ಯಗಳು ಬರೀ ಆದರ್ಶಗಳಲ್ಲ, ಅವು ನಿಜ ಜೀವನಕ್ಕೆ ದಾರಿದೀಪಗಳು. ಅವನು ನಮ್ಮ ಬದುಕಲ್ಲಿ ಸ್ವಲ್ಪವಾದರೂ ಅಳವಡಿಸಿಕೊಳ್ಳೋ ಪ್ರಯತ್ನ ಮಾಡಿದ್ರೆ ಅದೇ ನಮ್ಮನ್ನು ಉತ್ತಮರನ್ನಾಗಿ ಮಾಡುತ್ತೆ.